ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಶುಕ್ರವಾರ mangaluru ಇನ ಅಡ್ಯಾರ್ ಮೈದಾನ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಯಿತು. ಹರಿದು ಹಂಚಿ ಹೋಗಿದ್ದ ಆಶಯಗಳು ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆಯ ವಿರುದ್ಧ ಒಂದಾಗಿತ್ತು. ಮೊಟ್ಟಮೊದಲ ಬಾರಿಗೆ ಕರಾವಳಿ ಭಾಗದ ಧಾರ್ಮಿಕ ಗುರುಗಳೇ ಸೇರ್ಕೊಂಡು ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಹಮ್ಮಿಕೊಂಡಿದ್ರು. ವಿದ್ವಾಂಸರ ಈ ಕರೆಗೆ ಕರಾವಳಿಯ ವಿವಿಧ ಪಂಗಡ ಆಶಯಗಳ ಜನರು ಭಿನ್ನಾಭಿಪ್ರಾಯವನ್ನ ಮರೆತು ಒಂದಾಗಿದ್ರು. ಲಕ್ಷಾಂತರ ಮಂದಿ ಒಂದುಗೂಡಿದ್ರು. ಪ್ರತಿಭಟನೆಯ ಮೂಲಕ ಕೇಂದ್ರ ಸರ್ಕಾರ ಮಂಡಿಸಿರುವ ವಕ್ಫ್ ಬಿಲ್ ವಿರುದ್ಧ ಭಾರಿ ಜನಾಕ್ರೋಶವು ವ್ಯಕ್ತವಾಯಿತು. ಆದರೆ ಈ ಮಧ್ಯೆ ವಕ್ಫ್ ಆಸ್ತಿಯನ್ನು ನುಂಗಿದ ರಾಜಕಾರಣಿಗಳನ್ನು, ಸ್ವಧರ್ಮ ದ್ರೋಹಿಗಳನ್ನ ಮುಸ್ಲಿಂ ಸಮುದಾಯ ಮರೆಯಬಾರದು. ಎರಡು ಸಾವಿರದ ಹದಿಮೂರರಲ್ಲಿ bjp ಸರ್ಕಾರದ ಕೊನೆಯ ಅವಧಿಯಲ್ಲಿ ಅಲ್ಪಸಂಖ್ಯಾತರ ಆಯೋಗದ ಅಂದಿನ ಅಧ್ಯಕ್ಷರಾಗಿದ್ದಂಥ anwar manipady ಅವರು ಸುದೀರ್ಘವಾಗಿ ವರದಿಯನ್ನ ಸಲ್ಲಿಸಿದರು. ವಕ್ಫ್ ಆಸ್ತಿಗೆ ಸೇರಿದ್ದಂತಹ ಎಕರೆಗಟ್ಟಲೆ ಭೂಮಿಯನ್ನ congress ನಾಯಕರು, ಸರ್ಕಾರಿ ಅಧಿಕಾರಿಗಳು ಯಾವ ರೀತಿಯಾಗಿ ನುಂಗಿ ನೀರು ಕುಡಿದಿದ್ರು ಅನ್ನೋದನ್ನ ಮಾನಿಪಾಡಿ ವರದಿ ಸವಿವರವಾಗಿ ವಿವರಿಸಿತ್ತು. ಆ ವರದಿಯ ಪ್ರಕಾರ congress ನ ಹಾಲಿ ರಾಷ್ಟ್ರೀಯ ಅಧ್ಯಕ್ಷ, ರಾಜ್ಯಸಭಾ ಸದಸ್ಯ mallikharjuna kharge, ಶಾಸಕರಾದ ಎನ್ ಎ ಹ್ಯಾರಿಸ್, ಖನೀಜ್ ಫಾತಿಮಾ, ದಿವಂಗತ ಜಾಫರ್ ಶರೀಫ್, ರೋಷನ್ ಬೇಗ್, ಸಿಎಂ ಇಬ್ರಾಹಿಂ, ದಿವಂಗತ ಕಮರುಲ್ ಇಸ್ಲಾಂ, ಮಾಜಿ ಸಿಎಂ ಧರಮ್ ಸಿಂಗ್, ಇಕ್ಬಾಲ್ ಅನ್ಸಾರಿ, ಹೀಗೆ ಸುಮಾರು ಹದಿನೈದಕ್ಕೂ ಹೆಚ್ಚು ಮಂದಿಯ ಹೆಸರಿತ್ತು. ಅದರಲ್ಲಿ ಬಹುತೇಕರು congress ಪಕ್ಷದವರು, ಅದು ಬೇರೆ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು. ದುರಂತ ಅಂತಂದ್ರೆ ಇವರೇ ಲೂಟಿಕೋರರಂತ ಗೊತ್ತಿದ್ರು ಇದರಲ್ಲಿ ಕೆಲವರು ಮತ್ತೆ ಮತ್ತೆ ಅದೇ ಸಮುದಾಯದ ವೋಟ್ ಪಡೆದು ಗೆದ್ದು ಬರ್ತಿದ್ದಾರೆ. ಶುಕ್ರವಾರ ಸಂಜೆ mangaluru ಇನಲ್ಲಿ ನಡೆದ ರೀತಿಯಲ್ಲೇ ಕಳೆದ ಒಂದು ದಶಕದ ಹಿಂದೆ ಬೆಂಗಳೂರಿನಲ್ಲಿ ಇಂತಹದೇ ಪ್ರತಿಭಟನೆಯೇನಾದರೂ ನಡೆದಿದ್ರೆ ಅಂದು congress ಕೂಡ ನಡುಕುತ್ತಿತ್ತು. ಲೂಟಿಕೋರ congress ಶಾಸಕರ ಮನೆ ಬಾಗಿಲಿಗೆ ಮಾರ್ಚ್ ಮಾಡಿ ಕೊಡ್ರೋ ನಮ್ಮ ಹಕ್ಕನ್ನ ಅಂತ ಕೇಳಿರ್ತಿದ್ರೆ ಇಂದು ಮುಸ್ಲಿಂ ಸಮುದಾಯದ ಭೂಮಿಯನ್ನ ಮುಟ್ಟೋದಕ್ಕೆ bjpಗೂ ಸಾಧ್ಯವಾಗ್ತಿರ್ಲಿಲ್ಲ. ಬೀದರ್, ಬೆಂಗಳೂರು, ಕಲಬುರಗಿ, ವಿಜಯಪುರ, ಮೈಸೂರು ಮುಂತಾದೆಡೆ ವಕ್ಫ್ ಆಸ್ತಿಯನ್ನ ಲೂಟಿ ಮಾಡಿದವರು ಅದೇ ಆಸ್ತಿಯಲ್ಲಿ ಐಷಾರಾಮಿ ಜೀವನವನ್ನು ನಡೆಸುತ್ತಿದ್ದಾರೆ ಅಥವಾ ಅವರ ಮಕ್ಕಳಿಗಾಗಿ ಆಸ್ತಿಯನ್ನಾಗಿಸಿದ್ದಾರೆ. ಇನ್ನು ಕೆಲವು ಕಡೆ ಹೋಟೆಲ್, ಮಾಲ್ಗಳಿಗೆ ಜಾಗವನ್ನಾಗಿ ಅಡಮಾನ ಇಟ್ಟಿದ್ದಾರೆ. ಇಂದು bjp ತನ್ನ ಸಂಘನಿಷ್ಠೆಯ ಪ್ರತೀಕವಾಗಿ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೆ ತರೋದಕ್ಕೆ ಮುಂದಾಗಿರಬಹುದು. bjp ಆದರೆ ಒಂಥರ ಇಲ್ಲಿನ ಮುಸ್ಲಿಮರು ಅಂದ್ಕೊಂಡ ಹಾಗೆ ಆ ಸಮುದಾಯದ ನೇರ ಶತ್ರು. ಹಾಗಂತ congress ಪಕ್ಷ ಕೂಡ ವಕ್ಫ್ ವಿಚಾರದಲ್ಲಿ ಮುಸ್ಲಿಮರನ್ನ ಮೋಸ ಮಾಡಿದ್ದೇ ಜಾಸ್ತಿ. ಕರ್ನಾಟಕದ ವಿಚಾರಕ್ಕೆ ಬಂದರಂತೂ ಇದು ಅಕ್ಷರಶಃ ಸತ್ಯ.
ಸಮಾಜವಾದಿ ಎನಿಸಿಕೊಂಡ ಸಿದ್ದರಾಮಯ್ಯನವರು ಕೂಡ ಈ ವಿಚಾರದಲ್ಲಿ ಸೈಲೆಂಟ್. ಬಸವರಾಜ ಬೊಮ್ಮಾಯಿ ಅವರ ಅವಧಿಯಲ್ಲಿ ಯಾವುದೇ ಚರ್ಚೆ ಇಲ್ಲದೆ ಕಾಟಾಚಾರಕ್ಕೆ ಎನ್ನುವ ಹಾಗೆ ವಕ್ಫ್ ವರದಿಯನ್ನ ಮಂಡಿಸಲಾಗಿತ್ತು. ಯಾರೊಬ್ಬರ ತನಿಖೆ ಇಲ್ಲ, ಲೂಟಿ ಮಾಡಿದ ಆಸ್ತಿಯನ್ನ ಹಿಂಪಡೆದೂ ಇಲ್ಲ. ಈ ಮಧ್ಯೆ bjp ನೇತೃತ್ವದ ಕೇಂದ್ರ ಸರ್ಕಾರ ವಕ್ಫ್ಗೆ ತಿದ್ದುಪಡಿ ತಂದು ಹೊಸ ಕಾಯ್ದೆಗೆ ಮುಂದಾಗಿದೆ. ಮುಸ್ಲಿಮರು ಇದರ ವಿರುದ್ಧ ದೇಶಾದ್ಯಂತ ಬೀದಿಗಿಳಿದಿದ್ದಾರೆ. ವಿಶೇಷವಾಗಿ mangaluru ಇನ ಪ್ರತಿಭಟನೆಯಲ್ಲಿ ಧಾರ್ಮಿಕ ಗುರುಗಳು, ವಿದ್ವಾಂಸರಷ್ಟೇ ಸೇರಿದ ವೇದಿಕೆಯಿಂದ ರಾಜಕಾರಣಿಗಳನ್ನ, ಮಂತ್ರಿ ಮಹೋದಯರನ್ನ ದೂರವಿಟ್ಟಿದ್ದು ಆಶಾದಾಯಕ. ಇನ್ನಾದರೂ ಮುಸ್ಲಿಂ ಸಮುದಾಯ bjpಯ ಜೊತೆಗೆ congress ಮಾಡಿದಂತಹ ಅನ್ಯಾಯವನ್ನು ಅರಿಯಬೇಕಿದೆ. ಲೂಟಿಕೋರ ನಾಯಕರ ಕುರಿತು ಕೊಡ್ರೋ ನಮ್ಮ ಹಕ್ಕನ್ನ ವಾಪಸ್ ಅಂತ ಅವರ ಎದೆಗೆ ನಾಟುವಂತೆ ಕೇಳಬೇಕಿದೆ. ವಕ್ಫ್ ಆಸ್ತಿಯನ್ನ ಲೂಟಿ ಮಾಡೋರಾದ್ರೆ ಮುಸ್ಲಿಮರಿಗೆ mallikharjuna khargeನೂ ಒಂದೇ, ಮೋದಿನೂ ಒಂದೇ ಆಗಿರಬೇಕು. ಇಲ್ಲದೆ ಹೋದ್ರೆ congress ಮಾಡಿದ್ರೆ ಚಮತ್ಕಾರ, bjp ಮಾಡಿದ್ರೆ ಬಲಾತ್ಕಾರ ಅನ್ನೋ ಹಾಗೆ ಆಗಬಹುದು. ಅಷ್ಟೇ ಅಲ್ಲ, ವಕ್ಫ್ ಆಸ್ತಿಯನ್ನ ನುಂಗಿದವರು ಯಾರು ಕೂಡ ಕೇಂದ್ರದ ಮಸೂದೆ ವಿರುದ್ಧ ಪ್ರತಿಭಟಿಸೋದಕ್ಕೂ ಲಾಯಕ್ಕಲ್ಲ, ಅಥವಾ ಅಂತಹ ವೇದಿಕೆಯಲ್ಲಿ ಅವರು ಏರಿ ಕೂರೋದು ಕೂಡ ತಪ್ಪೇ. ಆದ್ರಿಂದ bjp ವಿರುದ್ಧದ ಹೋರಾಟದಲ್ಲಿ ಮುಸ್ಲಿಮರು congress ನಾಯಕರು ಮಾಡಿರುವಂತಹ ಲೂಟಿಯನ್ನ ಮರೀಬಾರ್ದು. ಹಾಗೆ ಮರೆತರೆ ನೀವೊಂದು ದೊಡ್ಡ ಇತಿಹಾಸದ ಸತ್ಯವನ್ನ ಮರೆತಂತೆ. ಅಷ್ಟೇ ಅಲ್ಲ, bjp ವಿರುದ್ಧದ ವಕ್ಫ್ ಹೋರಾಟದಲ್ಲಿ ಭಾಗವಹಿಸಿ ಅವರು ತಮ್ಮ ಮುಖವನ್ನ ಮುಚ್ಚಿಕೊಂಡಾರು ಹುಷಾರ್. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್.